I heartily congratulate Kantara ತಂಡಕ್ಕೆ. ಅದ್ಭುತವಾಗಿರುವಂಥ ಸಿನಿಮಾ ಆ್ಯಂಡ್ ತುಂಬ ಒಳ್ಳೆ ಪ್ರತಿಕ್ರಿಯೆ ಸಿಗ್ತಿದೆ. ಈ ವರ್ಷದ ಕೊನೆಗೆ ಒಂದು ದೊಡ್ಡ ಸಿನಿಮಾ. ಆ್ಯಂಡ್ ಈಗ ಮಾತಾಡ್ತಿರ್ಬೇಕಾದ್ರೆ ನನಗೆ ಗೂಸ್ ಬಂಪ್ಸ್ ಬರ್ತಿದೆ, ಅಷ್ಟು ಆ ಒಂದು ಸಿನಿಮಾದ ಮೇಲೆ ಒಂದು ಪ್ರೀತಿ. ಇನ್ನೂ ನೋಡಿಲ್ಲ ಸಿನಿಮಾ, ನಿನ್ನೆ ರಿಲೀಸ್ ಆಗಿದ್ದು. ಸೊ ಖಂಡಿತವಾಗ್ಲೂ ಈ ವಾರ ನೋಡೋಕೆ ಇಷ್ಟಪಡ್ತೀನಿ ನಾನು. ಆ್ಯಂಡ್ ನೋ ಡೌಟ್, ಆ ಸಿನಿಮಾ ಬಗ್ಗೆ ಮಾತಾಡ್ತಿರ್ಬೇಕಾದ್ರೆ, ಆ್ಯಕ್ಚುಲಿ ನಾವು ದೈವ ಬಗ್ಗೆ ಮಾತಾಡ್ತಿರ್ಬೇಕಾದ್ರೆ ನಮಗೆ ಗೊತ್ತಿದೆ ದೈವದ ಬಗ್ಗೆ ಎಷ್ಟು, ಅದರ ಒಂದು ಆ ಕಲ್ಚರ್ ಏನು ಅಂತ, ಆ ದೈವದ ಪವರ್ ಏನು ಅಂತ. Because ನಾನು ನಂಬೋ ದೈವ ಅಂದರೆ ಕೊರಗಜ್ಜ ಸ್ವಾಮಿ. ಸೊ ಆ ದೈವನ ಜ್ಞಾಪಿಸ್ಕೊಂಡು ನನ್ನ ಕಡೆಯಿಂದ ಇಡೀ ಚಿತ್ರತಂಡಕ್ಕೆ all the very best and congratulations. I heartily congratulate Kantara ತಂಡಕ್ಕೆ. ಅದ್ಭುತವಾಗಿರುವಂಥ ಸಿನಿಮಾ ಆ್ಯಂಡ್ ತುಂಬ ಒಳ್ಳೆ ಪ್ರತಿಕ್ರಿಯೆ ಸಿಗ್ತಿದೆ. ಈ ವರ್ಷದ ಕೊನೆಗೆ ಒಂದು ದೊಡ್ಡ ಸಿನಿಮಾ. ಆ್ಯಂಡ್ ಈಗ ಮಾತಾಡ್ತಿರ್ಬೇಕಾದ್ರೆ ನನಗೆ ಗೂಸ್ ಬಂಪ್ಸ್ ಬರ್ತಿದೆ, ಅಷ್ಟು ಆ ಒಂದು ಸಿನಿಮಾದ ಮೇಲೆ ಒಂದು ಪ್ರೀತಿ. ಇನ್ನೂ ನೋಡಿಲ್ಲ ಸಿನಿಮಾ, ನಿನ್ನೆ ರಿಲೀಸ್ ಆಗಿದ್ದು. ಸೊ ಖಂಡಿತವಾಗ್ಲೂ ಈ ವಾರ ನೋಡೋಕೆ ಇಷ್ಟಪಡ್ತೀನಿ ನಾನು. ಆ್ಯಂಡ್ ನೋ ಡೌಟ್, ಆ ಸಿನಿಮಾ ಬಗ್ಗೆ ಮಾತಾಡ್ತಿರ್ಬೇಕಾದ್ರೆ, ಆ್ಯಕ್ಚುಲಿ ನಾವು ದೈವ ಬಗ್ಗೆ ಮಾತಾಡ್ತಿರ್ಬೇಕಾದ್ರೆ ನಮಗೆ ಗೊತ್ತಿದೆ ದೈವದ ಬಗ್ಗೆ ಎಷ್ಟು, ಅದರ ಒಂದು ಆ ಕಲ್ಚರ್ ಏನು ಅಂತ, ಆ ದೈವದ ಪವರ್ ಏನು ಅಂತ. Because ನಾನು ನಂಬೋ ದೈವ ಅಂದರೆ ಕೊರಗಜ್ಜ ಸ್ವಾಮಿ. ಸೊ ಆ ದೈವನ ಜ್ಞಾಪಿಸ್ಕೊಂಡು ನನ್ನ ಕಡೆಯಿಂದ ಇಡೀ ಚಿತ್ರತಂಡಕ್ಕೆ all the very best and congratulations.